ಕೆಜಿ ಬರುತ್ತೆ, ಮುಕ್ಕಾಲು ಕೆಜಿ ಬರುತ್ತೆ, ಅರ್ಧ ಕೆಜಿ ಬರುತ್ತೆ. ಅರ್ಧ ಕೆಜಿನೂ ಕೊಡ್ತೀನಿ, ಮುಕ್ಕಾಲು ಕೆಜಿನೂ ಕೊಡ್ತೀನಿ, 1 ಕೆಜಿ.
ಓಕೆ ಓಕೆ. ಅಲ್ಲ ಅಲ್ಲ, ಅಂತೂ ಆಪರೇಷನ್ ಕಮಲ ರೆಡಿ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ಎದ್ಬಿಟ್ರು. ಎದ್ಬಿಟ್ರಾ? ಎದ್ರಿ ಐ ಕಳ್ಳಿ. ಪೂರಿ ರಸಾಯನ ರೆಡಿ ಇದೆ. ಸೊ ತಿನ್ಬೇಕಿವಾಗ. ಎಮ್ಮಿಯಾಗಿ ಕಾಣಿಸ್ತಿದೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀವಿ. ನಾವು ಕೂಡ ಆ್ಯಕ್ಚುಲಿ ಇವತ್ತು ಮಲಗಿದ್ದಾಳೆ, ಮಲಗುವಾಗಲೇ ರೆಡಿ ಮಾಡ್ತಿದ್ದೀನಿ. ಸೊ ಆದರೂ ಎದ್ಬಿಡ್ತಾಳೆ. ಮಲ್ಗೋದ್ಕಿಂತ ಮುಂಚೆ ನೋಡೋಣ, ಎಲ್ಲ ರೆಡಿ ಮಾಡ್ತಿರ್ತಾರಲ್ವ ಮಲಗಿದ್ದಾಗ, ಐಬ್ರೋ ಪೆನ್ಸಿಲ್ ಇದು ಮಾಡೋದು, ಕಾಜಲ್ ಹಾಕೋದೆಲ್ಲ ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಅದು ಅಲ್ಲದೆ ಗುರುವಾರ ಬೇರೆ ಇವತ್ತು. ಸೊ ರಾಯರ ಮಠಕ್ಕೆ ಬೇರೆ ಹೋಗಬೇಕಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ, ಲಾಸ್ಟ್ ವೀಕ್ ವ್ಲಾಗಲ್ಲಿ. ಸೊ ಹಾಗಾಗಿ ಹೋಗಬೇಕು ಅಂತ ಅವಳನ್ನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅವಳು ನೋಡೋಣ, ಎದ್ದಿಲ್ಲ. ಪೌಡರು ಕ್ರೀಮೆಲ್ಲ ಹಾಕಿದಾಗ, ಕಾಜಲೆಲ್ಲ ಅಂದರೆ ಐಬ್ರೋ ಪೆನ್ಸಿಲ್ ಬರೆಯುವಾಗ ಹೇಳ್ತಾಳೆ ಏನೋ ನೋಡಬೇಕು. ಸೊ ಇವತ್ತಿನ ವ್ಲಾಗು ಅದೇ ಆಗಿರುತ್ತೆ. ಅದಾದಮೇಲೆ ಅಚಾನಕ್ಕಾಗಿ ಸಿಸ್ಟರ್ ಮನೆಗೂ ಕೂಡ ಹೋಗಬೇಕಾಗತ್ತೆ. ನೋಡಿ, ಇದೇ ಮಾಡೋದು, ಎಚ್ಚರಾಗಿದ್ದಾಗಲೂ ಇದೇ ಮಾಡೋದು, ಎಚ್ಚರ ಇಲ್ಲದಿದ್ದಾಗಲೂ ಇದೇ ಮಾಡೋದು. ಸ್ವಲ್ಪ ಐಬ್ರೋ ಪೆನ್ಸಿಲ್ ಖಾಲಿಯಾಗಿದೆ, ಅದಕ್ಕೆ ಕಾಜಲಲ್ಲೇ ಇದು ಮಾಡ್ತಿದ್ದೀನಿ. ಚೆನ್ನಾಗಿ ಬರುತ್ತಾ ಅಂತೇಳಿ ನೋಡ್ತಿದ್ದೀನಿ. ಬರ್ತಾ ಏನೋ ಇದೆ. ಅವಳು ಅಲ್ಲಾಡೋದಕ್ಕೆ ನನಗೆ ಸ್ವಲ್ಪ ನರ್ವಸ್ ಆದಂಗೆ ಆಗ್ಬಿಡ್ತೀನಿ ಒಂದೊಂದು ಸರಿ. ಸೊ ಹೆಂಗೆ ಹೆಂಗೆ ಹೋಗ್ಬಿಟ್ಟಿರುತ್ತೆ ಒಂದೊಂದು ಸರಿ. ಒಂದೊಂದು ಸರಿ ಕ್ಲೀನಾಗಿ ಬಂದಿರುತ್ತೆ ಅವಳು ಸುಮ್ಮನೆ ಇದ್ದಾಗ ಎಲ್ಲ. ಇಲ್ಲಾಂದರೆ ಸ್ವಲ್ಪ ಥರ ಯಾವುದ್ಯಾವುದೋ ಶೇಪ್ ಬಂದಿರುತ್ತೆ, ಮತ್ತೆ ಅಳ್ಸೋಕೆ ಹೋದ್ರಾಗಲ್ಲ. ನೋಡಿ, ಈ ಕಡೆ ತಿರ್ಕೊಂಬಿಟ್ಲೆ, ಹೆಂಗಪ್ಪ ಹಾಕೋದು. ಒಂದೊಂದು ಮಕ್ಕಳು ಎಷ್ಟು ಚೆನ್ನಾಗಿ ಹಾಕಿಸ್ಕೊತಿರ್ತಾರೆ ಗೊತ್ತಾ, ಎಲ್ಲ ವೀಡಿಯೋಸ್ ನೋಡ್ತಿರ್ತೀನಲ್ವ. ಸೊ ಕೊನೆ ತನಕ ನೋಡಿ ಏನೇನಾಗುತ್ತೆ ಇವತ್ತಿನ ವ್ಲಾಗಲ್ಲಿ ಅನ್ನೋದನ್ನು ಸ್ಕಿಪ್ ಮಾಡಿದೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ. Without further delay let get start. ಅದು ಸ್ಟಾರ್ಟ್ ಇನ್ನೂ ಸ್ಟಾರ್ಟೇ ಮಾಡಾಗ್ಬಿಟ್ಟಿದೆ ಆಲ್ರೆಡಿ. ಸೊ ಅಂತೂ ನಿದ್ದೆ ಏನೋ ಈ ಕಡೆ ಎಲ್ಲೋ ಕರ್ದಂಗೆ ಇತ್ತಿಲ್ಲ, ಆಡ್ತಿದೆ ಅನ್ನೋ ಥರ. ಸೊ ಪೌಡರ್ ಸ್ವಲ್ಪ ಹಚ್ಚಿದ್ರೆ ಕಾಜಲ್ ಸ್ಪ್ರೆಡ್ ಆಗಲ್ಲ, ಸೊ ಹಾಗಾಗಿ ಜಾಸ್ತಿ ಹಾಕ್ತಾಯಿದ್ದೀನಿ. ಅಂತೂ ಆಪರೇಷನ್ ಕಮಲ ರೆಡಿ ಮಾಡಿಬಿಟ್ಟೆ. ಅಷ್ಟೊತ್ತಿಗೆ ಎದ್ಬಿಟ್ರು. ಎದ್ಬಿಟ್ರಾ? ಎದ್ರಿ ಐ ಕಳ್ಳಿ. ಅಮ್ಮು ನೋಡು, ನೀನು ಈ ಆಟೋದಲ್ಲಿ ಇವತ್ತು ಫಸ್ಟ್ ಕೂತಿದ್ದಲ್ಲ, ಇವತ್ತು ಫಸ್ಟ್ ಕೂತಿದ್ದು ನೀನು. ದಿನ ಸುತ್ತದೇ ಸುತ್ತದಲ್ಲ, ನಿಂಗೆ ಒಳ್ಳೆ ಖುಷಿ ಖುಷಿ. ಇವಾಗ ಹೊಸ್ದಾಗಿ ಆಟೋ ಬರ್ತಿರೋದು ಹೇಗಿದೆ ಗೊತ್ತಾ, ಒಂಥರ ಹಿಂದೆ ಎರಡು ಸೀಟು, ಮತ್ತು ಇಲ್ಲಿ ನೋಡಿ ಇದಂತೂ ಇವತ್ತೊಂದು ಹೊಸದು ನೋಡಿದ್ದು ನಾನು ಆ್ಯಕ್ಚುಲಿ. ಇನ್ನೊಂದು ಬೇರೆ ದಿನ ತೋರಿಸ್ತೀನಿ. ಒಂದೇ ಸೀಟ್ ಇರುತ್ತೆ ಮುಂದೆ. ಇದೊಂಥರ ಮಿನಿ ಕಾರ್ ಥರ ಅಂತ ಅನ್ಸ್ಬೋದು. ಸೊ ಇದ್ರೊಳಗೆ ಉಸಿರಾಡೋಕ್ಕೂ ಆಗಲ್ಲ ಅಂತ ಕೂತ್ಕೊಂಡ್ಬರ್ತಾ ಇದ್ದೆ. ಅವ್ರು ಹೇಳಿದ್ರು, ನೋಡಿ ಮೇಡಮ್, ಇದಕ್ಕೋಸ್ಕರ ನಾನು ಫ್ಯಾನ್ ಫಿಟ್ ಮಾಡಿಸಿದ್ದೀನಿ, ಕೂತ್ಕೊಳ್ಳಿ ಆರಾಮಾಗಿ ಅಂತೇಳಿ. ಬಟ್ ತುಂಬ ಶೇಕ್ ಆಗುತ್ತೆ, ಒಬ್ಬೊಬ್ಬರೇ ಇದ್ದಾಗ ಸ್ವಲ್ಪ ಕಷ್ಟ ಅಂತ ಹೇಳ್ಬಹುದು. ಇಲ್ವಾ?
ಏಕೆ? ಯಾವಾಗಿಂದ? ಏ, ಮೊನ್ನೆ ಹೋದ ವಾರ ತೊಗೊಂಡಿದ್ದೀನಿ ನಾನು.
ಕೆಜಿ ಬರುತ್ತದೆ, ಮುಕ್ಕಾಲು ಕೆಜಿ ಬರುತ್ತದೆ, ಅರ್ಧ ಕೆಜಿ ಬರುತ್ತದೆ. ಅರ್ಧ ಕೆಜಿನೂ ಕೊಡ್ತೀನಿ, ಮುಕ್ಕಾಲು ಕೆಜಿನೂ ಕೊಡ್ತೀನಿ, 1 ಕೆಜಿ
ಓಕೆ ಓಕೆ, ಅಲ್ಲ ಅಲ್ಲ, ತಗೋತೀನಿ, ಕೇಳ್ಕೊಂಡು ಹೋಗಿರೋಣ. ಇನ್ನೂ ಬರಬೇಕು ಒಬ್ಬರು, ಹಂಗೆ ವೆಯ್ಟ್ ಮಾಡ್ತಿದ್ನಲ್ಲ.
ಬನ್ನಿ ಬನ್ನಿ.
ನನಗೆ ಫ್ರೂಟ್ಸಲ್ಲಿ ನಿನ್ಗೆ ಯಾವ್ದು ಇಷ್ಟ ಅಂತ ಕೇಳಿದ್ರೆ ನನಗೆ ಲಿಚ್ಚಿ ಹಣ್ಣು ಅಂದರೆ ನನಗೆ ತುಂಬ ಇಷ್ಟ. ಬೇಕಂದರೆ ಒಂದು ದಿನ ಪೂರ ತಿನ್ನುತ್ತಾ ಕೂತಿರು ಅಂತ ಯಾರಾದರೂ ತಂದ್ಕೊಟ್ರೆ ತುಂಬ ತಿಂತೀನಿ. ಸೊ ಇದು ತುಂಬ ಕಾಸ್ಟ್ಲಿ ಇರುತ್ತೆ ಹೇಳಬೇಕಂದ್ರೆ. ಸೊ ನೋಡಿದ್ನಲ್ವ, ತೊಗೊಳ್ಳೋಣ ಅಂತ ಕೇಳಿದೆ. ರೇಟ್ ನೋಡಿದ್ರೆ ಅಬ್ಬಬ್ಬ ಅನ್ನಿಸ್ತು. ಸರಿ ನೋಡೋಣ ಅಂತೇಳ್ಬಿಟ್ಟು ಒಳಗಡೆ ಹೋಗಿರಲಿಲ್ಲ ಇನ್ನು. ಹೋಗುವಾಗ ತೊಗೊಳಕ್ಕಾಗತ್ತೆ. ಪೂಜೆ ಮುಗಿಸಿ ಈಗಲೇ ಏನು ಎತ್ಕೊಂಡೆಲ್ಲ ಒಡ್ಡಾಡ್ಬೇಕು ಆಮೇಲೆ, ಇಲ್ಲಾಂದರೆ ಕೈಲಿ ಇಟ್ಕೊಂಡು ಅಂತ. ಜನ ಈವ್ನಿಂಗ್ ಅಂತಲ್ಲ, ಮಾರ್ನಿಂಗ್ ಟೈಮೂ ತುಂಬ ಜನ ಇರ್ತಾರೆ. ಸೊ ವರ್ಕ್ ಇದ್ದಾಗ 8-9 ಓ ಕ್ಲಾಕ್ ಅಂತೇಳಿ ಈ ಥರ 10, 10:30, 11ಗೆ ಬಂದ್ರೂ ಕೂಡ ಜನಗಳಿರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ದೇವಸ್ಥಾನ ಅಲ್ವಾ, ಅವತ್ತಿನ ದಿನ ಎಲ್ಲರೂ ಹೋಗೋದು ಮಾಡೋದು ಬರೋದು ಆ ಥರ ಇರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಒಳಗಡೆ ಹೋಗೋಣ. ಅವ್ರು ಇನ್ನೂ ಬಂದಿರಲಿಲ್ಲ. ಸಿಸ್ಟರ್ ಅವ್ರು ಕೂಡ ಎವ್ರಿ ವೀಕ್ ಬರ್ತಾರೆ. ಸೊ ಮಿಸ್ ಆದಾಗ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವ್ರಿಗೂ ಕೂಡ ವೆಯ್ಟ್ ಮಾಡ್ಕೊಂಡು ಕಾಲ್ ಮಾಡಿಕೊಂಡು, ಸರಿ ನೀವು ಬನ್ನಿ ನಾನು ಒಳಗಡೆ ಹೋಗಿರ್ತೀನಿ ಅಂತೇಳಿ ಹೋಗಿದ್ದೀನಿ. ಸೊ ಇಲ್ಲಿ ತುಳಸಿನ ತಂದು ಫುಲ್ಲು ಮುಚ್ಚಿಬಿಟ್ಟಿರ್ತಾರೆ. ಆ್ಯಕ್ಚುಲಿ ದೇವರೇ ಕಾಣಿಸ್ತಿರಲ್ಲ. ಸೊ ಹಾಗಾಗಿ ಏನೋ ಅಂದರೆ ಬ್ಯಾನ್ ಅಲ್ಲ, ಬೇಡ ಮಾರೋದು ಅಂತ ಹೇಳಿದಾರಂತೆ. ಸೊ ಈ ವಾರ ಫುಲ್ಲು ಮಲ್ಲಿಗೆ ಹೂವನ್ನ ತೊಗೊಂಬಂದು ಹಾಕಿದ್ದಾರೆ. ಸೊ ನಾನು 9 ವಾರ ಬರ್ತೀನಿ, 9 ವಾರನೂ ಕೂಡ ಒಂದೊಂದು ಮಾರು ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ ನನಗೇನೋ ಇದಕ್ಕೋಸ್ಕರ. ಸೊ ಹಾಗಾಗಿ ನಾನು ಲಾಸ್ಟ್ ವೀಕಿಂದ ಬರ್ತಾಯಿದ್ದೀನಿ. ಸೊ ತುಂಬ ಜನ ನೋಡಿ ಎಷ್ಟು ಜನ ಇದ್ದಾರೆ, ಅಪ್ಪಾ ಬೇಜಾರಾಗ್ಬಿಡುತ್ತೆ ಇಷ್ಟೊಂದು ಜನ ಇದ್ದಾಗ. ಬಟ್ ಅವ್ರಿಗೂ ದೇವಸ್ಥಾನಕ್ಕೆ ಹೋಗಬೇಕು, ದೇವ್ರನ್ನ ನೋಡಬೇಕು ಅನ್ನೋದಿರುತ್ತಲ್ವ ನಮ್ಮ ಥರನೇ. ಹಾಗಂತ ಎಲ್ಲರನ್ನೂ ಇದು ಮಾಡೋಕ್ಕಾಗತ್ತಾ? ಸೊ ಇದೊಂಥರ ಇಲ್ಲಿಗೆ ಬಂದರೆ ಏನೋ ಒಂಥರ, ಇದು ಅಂತಲ್ಲ ಎಲ್ಲ ದೇವಸ್ಥಾನಕ್ಕೂ ಬಂದರೆ ಒಂಥರ ನೆಮ್ಮದಿ ಸಿಗುತ್ತೆ. ಒಂದು 10 ನಿಮಿಷ ಕೂತೋದಷ್ಟು ಒಂಥರ ಏನೋ ಎಲ್ಲೋ ಬಂದಿದ್ದೀವಿ, ಏನೋ ಮಾಡ್ತಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಸೊ 12 ಗಂಟೆದು ಮಂಗಳಾರತಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬೆಳಗ್ಗೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸರಿ, ಮತ್ತು ಸಂಜೆ ಸ್ಟಾರ್ಟ್ ಆದಾಗ ಆಮೇಲೆ ಎಂಡಿಂಗ್ ಒಂದ್ಸರಿ ಎಲ್ಲ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ನಾನು ಮೊನ್ನೆ ಹೋದಾಗ ಹೋಗೋ ಟೈಮ್ಗೆ ಆಗೋಗ್ಬಿಟ್ಟಿತ್ತು. ಈ ವೀಕ್ ಬಂದಾಗ 12 ಗಂಟೆಗೆ ಅಂತ ಹೇಳಿದ್ರು. ನಾವೇನು ಮಂಗಳಾರತಿ ಆ ಥರ ಏನೂ ವೆಯ್ಟ್ ಮಾಡಲ್ಲ, ನಾವು ಹೋಗಿದ್ದ ಟೈಮಿಗೆ ಆಗ್ತಿದ್ರೆ ವೆಯ್ಟ್ ಮಾಡ್ಕೊಂಡು ನೋಡ್ಕೊಂಡು ಬರ್ತೀವಿ. ಸೊ ನಾರ್ಮಲಾಗಿ ಪೂಜೆ ಮುಗಿಸ್ಕೊಂಡು ನಾವು ಹೋಗಿದ್ದ ಕೆಲಸ ಆದಮೇಲೆ ಬಂದುಬಿಡ್ತೀವಿ ನಾವು.
ಸಾರ್ವಜನಿಕ ಭಕ್ತರು ಕ್ಯೂ ಸಿಸ್ಟಮ್ ಅಲ್ಲಿ ನಿಂತ್ಕೊಳ್ಳಿ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಹೋಗದೆ ಬಿಟ್ಬಿಡ್ತೀನಿ ಹಂಗೆ.
ಯಾರು ಕೂತ್ಕೋಬಾರ್ದು. ಹೆಚ್ಚಿಗೆ ಜನಸಂದಣಿ ಇರೋದ್ರಿಂದ ಎಲ್ಲರೂ ಸಹಕರಿಸಬೇಕು.
ಅಣ್ಣ ಅಣ್ಣ ಸಡ್ಬಿಡಿ ನಡೀಲಿ, ಕುತ್ಕೊಳ್ಳ ಅಲ್ಲಿ, ಕುತ್ಕೊಳ್ಳೋ ಜೊತೆ ಮಾತಾಡು.
ಅನ್ನದಾನಕ್ಕೆ ಕಾಣಿಕೆ ಕೊಟ್ಟಿದ್ರೆ ರಾಯರ ಮುಂಭಾಗಕ್ಕೆ ಬನ್ನಿ, ಸಂಕಲ್ಪ ಮಾಡಿ.
ನಂದು ಎಷ್ಟೊತ್ತಾದ್ರೂ ಗಾಡಿ ಬುಕ್ ಹಾಕಲ್ಲ, ಅದಕ್ಕೆ ಬೇಗ ಅದನ್ನ ಮಾಡ್ತೀನಿ.
ಅನ್ನದಾನಕ್ಕೆ ಕಾಣಿಕೆ ಕೊಟ್ಟವರಿದ್ರೆ ರಾಯರ ಮುಂಭಾಗಕ್ಕೆ ಬನ್ನಿ, ಸಂಕಲ್ಪವನ್ನು ಮಾಡ್ಬೋದು.
ಇಲ್ಲೇ ಇಟ್ಟಿಲ್ಲ, ಹಾಕಂಗಿಲ್ಲ ಅಂತ.
ಸುಮಾರು ಒಂದು 4 ಸಾಲುಗಳಕ್ಕೂ ಮೇಲಾಗಿ ಭಕ್ತರಿಗೆ ಅನ್ನದಾನ ನಡೆಯುತ್ತೆ.
ಮುಂದಿನ ವಾರ ತಂದು ಹಾಕ್ಬೇಕು, ಯಾಕಂದ್ರೆ ಅರ್ಕೆ ಮಾಡ್ಕೊಂಡಿದ್ದೀನಲ್ವಾ.
ಅನ್ನದಾನದ ಸೇವೆ ಭಾಗವಹಿಸುವಂತಹ ಭಕ್ತರಿದ್ರೆ ಸೇವಾ ಕೌಂಟರ್ನಲ್ಲಿ ಅನ್ನದಾನಕ್ಕಾಗಿ ಕಾಣಿಕೆಯನ್ನು ಸಲ್ಲಿಸಿ ರಾಯರ ಮುಂದ್ಗಡೆ ಬಂದು ಸಂಕಲ್ಪ ಮಾಡಿ ಪ್ರಸಾದ ತೆಗೆದುಕೊಳ್ಬೋದು.
ಹಾಂ, ಅಯ್ಯೋ ಮುಂದಕ್ಕೆ ಹೋಗ್ಬೇಡಿ, ಇಲ್ಲ ರೀ, ಸುಮ್ಮನೆ ಇರ್ತಾಳೆ. ಇಲ್ಲಿದ್ರೆ ಸುಮ್ಮನೆ ಇರ್ತಾಳೆ.
ಅವಳಿಗೆ ಗೊತ್ತಾಗಲ್ಲ ಕಣ.
ಅವಳು ಗೊತ್ತಾಗಲ್ಲ, ಬಲ್ ಹೊಡ್ದು ಹೊಡ್ದು ಹಾಕ್ತಾಳೆ. ಹಂಗೆ ಚೇಂಜ್ ಕೊಡಮ್ಮ, ನಾನು ದೇವ್ರಿಗೆ ದುಡ್ಡೇ ಹಾಕಿ ಬಂದಿಲ್ಲ ನೋಡು, ಹಂಗೆ ಬಂದೆ. ಬೇಡ ಬೇಡ.
ಅವಳಿಗೆ ಸುಮ್ಮನೆ ಹೊಡೆದಿದ್ದು.
ಅವ ಎಂತದದು ಎಂತದೇ ಅದು?
ಇಷ್ಟೊಂದ್ ಜನ ಕಾಣ್ತವ್ರೆ, ಎಲ್ಲ ಒಂದೇ ಸಲ ಸಿಕ್ಬಿಟ್ರಲ್ಲ ಅಂತ ಆಶ್ಚರ್ಯ ಅವಳಿಗೆ.
ಚಡಬುಡ್ಡಿ ಎಲ್ಲ ತಗೊಂಬಂದ್ಬಿಡ್ಬೇಕು, ಅವ್ನು ಮಾತ್ರ ಎಲ್ಲೂ ಬರಂಗಿಲ್ಲ.
ಅವನು ಎದ್ದೇ ಇರ್ಲಿಲ್ಲ.
ಪೂಜೆ ಮಾಡೋದ್ನ ಹೋಗ್ಲಿ.
ಜಗನ್ ಮುಡಿ ಕೊಟ್ಟಿದ್ದಲ್ವಾ, ಅದಕ್ಕೆ ಅವನು ಎದ್ದಿಲ್ಲ.
ಸೊ ಅವ್ರಿಗೂ ಪಾಪ ಬೆಳಗ್ಗೆಲ್ಲ ಹೋಗಿರ್ತಾರಲ್ಲ, ಸ್ವಲ್ಪ ನಿದ್ದೆ ಮಾಡಿ ಮತ್ತೆ ಸಂಜೆ ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟು ಹೋಗೋಣ ಹೋಗೋಣ ಅಂತ ಹೋಗ್ತಾರೆ ಯಾವಾಗನೂ ಅಷ್ಟೇ. ಸೊ ಅಲ್ಲಿಂದ ಬಂದಾಗ ಅವಳು ಹಾಲು ತೊಗೊಂಬಂದ್ಬಿಡ್ತಾಳೆ. ಈ ಸರಿ ಒಂದು 2 ಲೀಟರ್ ತೊಗೊಂಬಂದಿದ್ಲು. ಅವ್ರ ಮನೇಲಿ ಇರುತ್ತಲ್ವ, ಸುಮ್ಮನೆ ನಮಗೂ ಇದ್ದಾಗ ಜಾಸ್ತಿ ಇದ್ದಾಗ ಎತ್ಕೊಂಬರ್ತಾಳೆ, ಮನೆಗೆ ಬರುವಾಗಲೂ ಎತ್ಕೊಂಬರ್ತಾಳೆ. ಬೈ ಚಾನ್ಸ್ ಅಲ್ಲೇನಾದ್ರು ಬರ್ತೀವಿ ಅರ್ಧಕ್ಕೆ ಅನ್ನೋ ದಿನದಲ್ಲಿ ಜಾಸ್ತಿ ಹೊತ್ತಾಗಲ್ಲ, ಬೇಗ ಮನೆಗೆ ಬರ್ತೀವಿ ಅನ್ನೋ ಟೈಮಲ್ಲಿ ಎತ್ಕೊಂಬಂದ್ಬಿಡ್ತಾಳೆ. ಸೊ ಇವತ್ತು ಕೂಡ ತೊಗೊಂಬಂದಿದ್ಲು. ಕಾಯಿಸಿಟ್ಬಿಡು ಮುಂಚೆನೇ ಅಂತ ಹೇಳಿದ್ರು, ಬೆಳಗ್ಗೆ ಬಂದುಬಿಟ್ಟಿರುತ್ತಲ್ವ, ಸೊ ಹಾಗಾಗಿ ಕಾಯಿಸಿದ್ರೆ ಬೆಟರ್ ಅಂತ ಹೇಳ್ತಾಳೆ. ಸೊ ಅದಾದಮೇಲೆ ಅವಳಿಗೆ ರಾಗಿ ಸರಿ ತಿನ್ನಿಸ್ತೀನಲ್ವ, ಸೊ ಡೈಲಿ ಮಾಡ್ದಂಗೆ ಇವತ್ತು ಬಂದ ತಕ್ಷಣ ಬೇಗ ಹೋಗಿದ್ನಲ್ವ, ಸೊ ಬಂದು ತಿನ್ಸೋಣ ಇವತ್ತು, ಬೇಗ ಬೇಡ. ಮುಂಚೆ ಏನು ಮಾಡ್ತೀನಿ ಗೊತ್ತಾ, ಒಂದು 9:30 10 o'clock ಅಥವಾ 10:30 ಅಷ್ಟರೊಳಗೆ ತಿನ್ನಿಸ್ಬಿಟ್ಟು 11 o'clock ಸ್ನಾನ ಮಾಡಿಸ್ತೀನಿ ಒಂದೊಂದು ದಿನ. ಇವತ್ತೇನಾಯಿತು, ಹೋಗಿ ಮುಗಿಸ್ಕೊಂಬಂದ್ಬಿಡೋಣ, ಆಮೇಲೆ ತಿನ್ಸಿದ್ರಾಗತ್ತೆ ಅಂತೇಳಿ 11 o'clockಗೆ ಸ್ನಾನ ಮಾಡಿ ಎಲ್ಲ ಹೊರಟೋದ್ವಿ. ಸೊ ಬಂದಮೇಲೆ ಮಾಡಿ ತಿನ್ಸೋಕ್ಕಾಗತ್ತೆ ಅಂಥೇಳಿ ಸೊ ಅದು ಕೂಡ ರೆಡಿ ಆಗ್ತದೆ. ನಾನು ಯಾವಾಗಲೂ ತುಂಬ ಗಟ್ಟಿ ಮಾಡಲ್ಲ, ಸೊ ಇದೇ ಥರ ಕನ್ಸಿಸ್ಟೆನ್ಸಿಲಿರುತ್ತೆ, ಸ್ವಲ್ಪ ಲಿಕ್ವಿಡ್ ಥರ ಇರುತ್ತೆ, ಸ್ವಲ್ಪ ಅಂದರೆ ಮೀಡಿಯಮಲ್ಲಿರುತ್ತೆ, ತುಂಬ ಗಟ್ಟಿನೂ ಇರಲ್ಲ, ತುಂಬ ತೆಳುವೂ ಇರಲ್ಲ. ಆ ಥರ ಮಾಡಿ ತಿನ್ನಿಸ್ತೀನಿ. ತುಂಬ ಗಟ್ಟಿ ಮಾಡಿ ತಿನ್ನಿಸಿದಾಗ ಮೋಷನ್ಗೆ ಹೋಗೋಕ್ಕೆ ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಇದು ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಸೊ ಇಷ್ಟೇ ಮಾಡಿಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಕಾಮಿಡಿ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಬಾಡಿ ಲೋಷನ್ ಹಾಕ್ಕೊಳ್ಳೋಕ್ಕೆ ಇವಾಗಲೇ ತೊಗೊಂಡು ಹೆಂಗೆ ಬಾಡಿ ಲೋಷನ್ ಹಾಕೋತಿದ್ದಾಳೆ ಅಂತ. ಹೆಂಗೆ ಹಾಕೋದಮ್ಮ ಅದನ್ನು? ಹೆಂಗೆ ಹಾಕೋದು? ಹೆಂಗೆ ಪ್ರೆಸ್ ಮಾಡಬೇಕು? ಹಂಗೆ ಪ್ರೆಸ್ ಮಾಡಬೇಕಾ? ಹಾಂ, ಆಮೇಲೆ ಹಾಂ ಹಾಕೋತಿರ್ಬೇಕು ಹಂಗೆ. ಏ ಅಮ್ಮೋ, ಏನು ಮಾಡ್ತಿದ್ಯಾ? ಪ್ರೆಸ್ ಹಾಕಿ ಎಲ್ಲ ಚೆಲ್ಲೋಗುತ್ತೆ ಆಮೇಲೆ. ಹಾಕೋತಿದ್ಯಾ ಬಾಡಿ ಲೋಷನ್ನು? ಹಾಂ, ಹಾಕ್ಕೊಳ್ಳಲ್ವಾ? ಹಾಕೋತೀಯಾ? ಏನು ಮಾಡ್ತೀಯಾ? ಹಾಕೋತೀಯಾ? ಹಾಂ, ಎಲ್ಲಿಗೆ ಹಾಕೋತೀಯಾ? ಎಲ್ಲಿಗೆ ಹಾಕ್ತೀಯಾ? ಎಲ್ಲಿಗೆ ಹಾಕೋತೀಯಾ? ತುಂಬ ಬೇಗ ಅಬ್ಸರ್ವ್ ಮಾಡ್ತಾಳೆ ವರ್ಡ್ನೆಲ್ಲ. ಸರಿ ಅಂತೇಳ್ಬಿಟ್ಟು ಮಲಗಿಸಿದ್ದೆ ಸ್ವಲ್ಪ ಹೊತ್ತು ಅವಳನ್ನ. ಸೊ ಮಲಗಿ ಎದ್ದು ನೋಡ್ತಿದ್ದಾಳೆ ಆಯಿತಾ, ನೋಡಿದ್ಲು, ನಕ್ಕಿದ್ಲು. ಸೊ ಒಂದೊಂದು ದಿನ ಹಾಗೆ ಮಲ್ಕೊಂಬಿಡ್ತಾಳೆ ಅಂತೇಳಿ ಆ ಕಡೆ ಸೈಡಿಗೆ ಹೋದೆ ನಾನು. ಸೊ ಹೋಗ್ಬಿಟ್ಲು, ಅಲ್ಲೇ ನಿಂತಿದ್ರೆ ಮಲ್ಕೊಂಬಿಡ್ತಿದ್ಲೇನೋ, ಹೋಗ್ಬಿಟ್ಲು ಅಂತ ಹೇಳ್ಬಿಟ್ಟು ಕಿರ್ಚುತ್ತಿದ್ದಾಳೆ. ಸರಿ ಅಂತ ಹೇಳ್ಬಿಟ್ಟು ಮಕ್ಕಳು ಆಟ ನೋಡಿ ಹೆಂಗಿರುತ್ತೆ, ಒಂಥರ ಮುದ್ದು ಮುದ್ದು ಅನಿಸುತ್ತೆ. ನಾವು ಮಕ್ಕಳಾಗಿ ಇದ್ಬಿಡ್ಬೇಕಂತ ಅನಿಸುತ್ತೆ. ಏನು ಮಾಡೋದು, ಬೆಳ್ಕೊಂಡು ಈ ಥರ ಆಗ್ಬಿಟ್ಬಿಟ್ಟಿದ್ದೀವಿ. ಆಮೇಲೆ ಸ್ವಲ್ಪ ಹೊತ್ತು ಮತ್ತೆ ಮಲಗಿಸ್ದೆ, ಹೋಗ್ಬಿಟ್ಟು ಮಲ್ಕೊಂಡ್ಲು, ಫೀಡ್ ಮಾಡಿ ಮಲಗಿಸ್ದೆ.
ಅವಳು ಮಲ್ಕೊಂಡ್ಲು, ಮತ್ತೆ ಮಲಗಿಸ್ಬಿಟ್ಟು ಬಂದೆ. ಮಲಗಿಸ್ಬಿಟ್ಟು ಬಂದ್ಬಿಟ್ಟು ಇವತ್ತು ಮ್ಯಾಂಗೋ ಸೀಸನ್ ಅಲ್ವಾ, ಇವಾಗ ಮ್ಯಾಂಗೋ ಸೀಸನಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನಿಸಿತ್ತು. ಹೀಗೆ ಒಂದು ಯೂಟ್ಯೂಬ್ ನೋಡ್ತಾ ಇದ್ದೆ, ಅದರಲ್ಲಿ ಮಾಡಿದರು. ಸೊ ಅದನ್ನು ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದಕ್ಕೇನಿಲ್ಲ, ಬ್ರೆಡ್ ಬೇಕಾಗುತ್ತೆ. ಹೆಂಗಿದ್ರೆ ಸ್ಪಾರಿಂದ ಸ್ಯಾಂಡ್ವಿಚ್ ಬ್ರೆಡ್ ತಂದಿದ್ನಲ್ವ, ಸೊ ಹಾಗೆ ಇತ್ತು ಬ್ರೆಡ್ಡು ಮತ್ತು ಕ್ರೀಮು, ಫ್ರೆಶ್ ಕ್ರೀಮ್ ಅಂತ ಬರುತ್ತೆ ಅದು, ಮತ್ತು ಬಾದಾಮಿ, ಪಿಸ್ತಾ, ಕ್ಯಾಶ್ಯೂ ಇದ್ದರೆ ಇನ್ನೂ ಒಳ್ಳೆಯದು, ಇಲ್ಲಾಂದ್ರೂ it's okay. ಅದಕ್ಕೆ ಒಂದು ಮ್ಯಾಂಗೋ ಇನ್ನೊಂದು ಆರೆಂಜ್ ಥರ ಬರುತ್ತಲ್ಲ ಒಳಗಡೆ, ಅದನ್ನು ತಂದರೆ ಅಂತೂ ಇನ್ನೂ ತುಂಬ ಒಳ್ಳೆಯದು. ಸೊ ತುಂಬಾ ಚೆನ್ನಾಗಿತ್ತು ಫಸ್ಟ್ ಟೈಮ್ ಮಾಡಿದಾಗಲೇ. ಹಂಗೆ ಏನಾದರೂ ನೋಡಬೇಕು, ಕಲಿಬೇಕು, ಡಿಫ್ರೆಂಟ್ ಅಂದಾಗ ಈ ಥರ ಟ್ರೈ ಮಾಡ್ತಿರ್ತೀನಿ ಯಾವಾಗಲಾರು ಯಾರ್ದಾದ್ರೂ ನೋಡಿಕೊಂಡು ಆ ಥರ. ಸೊ ಈ ಬ್ರೆಡ್ನ ಮುಂಚೆ ಮೊದಲಿಗೆ ಏನು ಮಾಡಬೇಕಾಗುತ್ತೆ ಗೊತ್ತಾ, ಈ ಸೈಡೆಲ್ಲ ತೆಗೆದುಬಿಟ್ಟು ನಾನು ಬಾಕ್ಸ್ ಥರ ಇಲ್ಲ, ರೌಂಡ್ ಥರ ಇದ್ರಲ್ಲಿ ಗ್ಲಾಸಿಂದ್ರಲ್ಲಿ ಮಾಡ್ತಾಯಿರೋದು. ಸೊ ಹಾಗಾಗಿ ಮೊದಲು ರೌಂಡ್ ಪೀಸಾಗಿ ಅಥವಾ ಸ್ಕ್ವೇರ್ ಟೈಪಾಗಿ ಬ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಕಟ್ ಮಾಡಿಕೊಂಡು ಅದನ್ನು ಮೊದಲು ಎತ್ತಿಟ್ಕೊಂಬಿಡೋಣ. 3 ಸ್ಲೈಸ್ ಬ್ರೆಡ್ ತೊಗೊಂಡಿದ್ದೀನಿ ನಾನು. ಅದರಲ್ಲಿ ಇದನ್ನೆಲ್ಲ ತೆಗೆದಾಕ್ತಾಯಿದ್ದೀನಿ. ಸೈಡಿಂದು ವೇಸ್ಟ್ ಇರುತ್ತಲ್ವ, ಅದೇನಕ್ಕೂ ಯೂಸ್ ಆಗೋಲ್ಲ. ಅಂದರೆ ಯೂಸ್ ಆಗುತ್ತೆ, ಬಟ್ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ ಏನಾದರೂ ಸ್ವೀಟ್ ಆಗಲಿ ಅಥವಾ ಟೋಸ್ಟ್ ಆಗಲಿ ಮಾಡುವಾಗ. ಸೊ ಅದನ್ನು ತಕ್ಕೊಂಡ್ರೆ ಈಸಿಯಾಗಿ ಒಂಥರ ಸಾಫ್ಟಾಗಿ ಬರುತ್ತೆ. ಸೊ ಇದು ಸ್ವೀಟ್ ಮಾಡ್ತಿರೋದ್ರಿಂದ ಈ ಥರ ಆಗುತ್ತೆ. ಸೊ ಹಾಗಾಗಿ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಅದಾದಮೇಲೆ ಮ್ಯಾಂಗೋನ ಕಟ್ ಮಾಡ್ಕೊತಾ ಇದ್ದೀನಿ. ಮ್ಯಾಂಗೋನ ಏನು ಮಾಡಬೇಕಾಗುತ್ತೆ ಗೊತ್ತಾ, ಸೈಡ್ ಈ ಥರ ಕಟ್ ಮಾಡಿಕೊಂಡು ಅದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೋಬೇಕಾಗುತ್ತೆ. ಕ್ಯೂಬ್ಸ್ ಬರುತ್ತಲ್ವ, ಮ್ಯಾಂಗೋ ಕ್ಯೂಬ್ಸ್, ಆ ಥರ ಮಾಡ್ಕೋಬೇಕಾಗತ್ತೆ. ಅದಕ್ಕೇನೆಲ್ಲ ನೈಫಲ್ಲಿ ಈ ಥರ ಇದು ಮಾಡಿಕೊಂಡು ಮತ್ತು ಅಡ್ಡ ಮತ್ತು ಉದ್ದ ಮಾಡಿಕೊಂಡ್ರೆ ಅದೇ ನಾರ್ಮಲಾಗಿ ಕ್ಯೂಬ್ ಥರ ಆಗಿಬಿಡುತ್ತೆ. ಸ್ವಲ್ಪ ತುಂಬ ಹಣ್ಣಾಗಬೇಕಾಗಿತ್ತು. ಸೊ ಇದು ಸ್ವಲ್ಪ ನಾರ್ಮಲಾಗಿ ಹಣ್ಣಾಗಿದೆ, ಅಂದರೆ ಸ್ವಲ್ಪ ಒಂದು 80% ಹಣ್ಣಾಗಿದೆ. ಬಟ್ ತಿನ್ನೋಕೆ ಚೆನ್ನಾಗಿರುತ್ತೆ. ಸ್ವೀಟ್ ಮಾಡುವಾಗ ಸ್ವಲ್ಪ ಇನ್ನೂ ಹಣ್ಣಾಗಿರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಅದಾದಮೇಲೆ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ಕೋಬೇಕಾಗತ್ತೆ. ಸೊ ಫ್ರೆಶ್ ಕ್ರೀಮು ನಿಮಗೆ ತುಂಬ ಕಷ್ಟ, ತಿನ್ನೋಕ್ಕಾಗಲ್ಲ ಒಂಥರ ಅನಿಸುತ್ತೆ ಅಂದಾಗ ಅದಕ್ಕೆ ಸ್ವಲ್ಪ ನೀವು ಮಿಲ್ಕ್ನ ಆ್ಯಡ್ ಮಾಡ್ಕೋಬೋದು, ಹಾಲನ್ನ. ಅದಕ್ಕೆ ನಿಮಗೆ ಸ್ವೀಟ್ನೆಸ್ಸಿಗೆ ಬೇಕಂದರೆ ನೀವು ಹನಿ ಆ್ಯಡ್ ಮಾಡ್ಕೋಬೋದು. ಸೊ ಮ್ಯಾಂಗೋ ಮತ್ತು ಬ್ರೆಡ್ಡಲ್ಲೆಲ್ಲ ಇರುತ್ತಲ್ವ, ಮಾಡ್ಕೊಳ್ದೇ ಇದ್ರೂ ಕೂಡ ಆಗುತ್ತೆ. ನಾನಿಲ್ಲಿ ವೀಡಿಯೋಗೋಸ್ಕರ ಮಾಡ್ತಾಯಿದ್ದೀನಿ. ಅದಾದಮೇಲೆ ಫಸ್ಟು ನೀವು ಕ್ರೀಮ್ನ ಅಪ್ಲೈ ಮಾಡಬೇಕಾಗತ್ತೆ. ಕ್ರೀಮ್ ಅಪ್ಲೈ ಮಾಡಿದ್ಮೇಲೆ ಬ್ರೆಡ್ ಪೀಸ್ನ ಇಡಬೇಕಾಗುತ್ತೆ. ಬ್ರೆಡ್ ಪೀಸ್ ಆದಮೇಲೆ ಮತ್ತೆ ಒಂದು ಸರಿ ನೀವು ಕ್ರೀಮ್ನ ಹಾಕಬೇಕಾಗುತ್ತೆ. ನಿಮ್ಗೆ ಅದೇ ತುಂಬ ಗಟ್ಟಿ ಅನ್ನಿಸ್ತಿದೆ ಅಂತ ಅಂದಾಗ ನೀವು ಮಿಲ್ಕ್ನ ಆ್ಯಡ್ ಮಾಡ್ಕೋಬೋದು, ಹಾಲನ್ನ ಹಾಕ್ಕೋಬೋದು. ಹಾಲು ಹಾಕ್ಕೊಂಡಾಗ ಅದು ಸ್ವಲ್ಪ ಇನ್ನೂ ಸ್ವಲ್ಪ ಸಾಫ್ಟ್ ಆದಾಗ ಅನಿಸುತ್ತೆ. ಸೊ ಕ್ರೀಮ್ ಹಾಕಿದಾಗ ತಿನ್ನೋಕೆ ಒಂಥರ ಇದಾಗಿ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಒಂಥರ ಗಟ್ಟಿ ಗಟ್ಟಿ. ಸೊ ತುಂಬ ಆಗುತ್ತೆ ಅಂದಾಗ ಆ ಥರ ನೀವು ಹಾಲನ್ನ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಮ್ಯಾಂಗೋನ ಫಿಲ್ ಮಾಡಬೇಕಾಗತ್ತೆ ಆ ಜಾಗಕ್ಕೆ. ಮ್ಯಾಂಗೋ ಫಿಲ್ ಮಾಡಾದಮೇಲೆ ಮತ್ತೆ ಇನ್ನೊಂದು ಸ್ಲೈಸ್ ಬ್ರೆಡ್ನ ಇಟ್ಟು ಮತ್ತೆ ಕ್ರೀಮ್ ಹಾಕಿ ಮ್ಯಾಂಗೋ ಪೀಸಸ್ನ ಹಾಕಬೇಕಾಗತ್ತೆ, ಸ್ಲೈಸಸ್ಸು. ಅದಾದಮೇಲೆ ನೀವು ಕ್ರೀಮ್ ಫುಲ್ ಅದಕ್ಕೆ ಅಪ್ಲೈ ಮಾಡಿ ಅದು ಡಿಪ್ ಆಗಬೇಕು ಆ್ಯಕ್ಚುಲಿ ಆ ಬ್ರೆಡ್ಡು ಮ್ಯಾಂಗೋ ಎಲ್ಲ. ಅದಾದಮೇಲೆ ಮತ್ತೆ ಲಾಸ್ಟಲ್ಲಿ ನೀವು ಈ ಥರ ಮ್ಯಾಂಗೋ ಕಟ್ ಪೀಸ್ ಇರುತ್ತಲ್ವ, ಅದನ್ನೆಲ್ಲ ಲಾಸ್ಟಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಸೊ ದೊಡ್ಡದಾಗಿ ಮಾಡ್ಕೊಂಡ್ರು ತಿನ್ನೋದೇ. ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ನಾನೇನು ಬಾದಾಮ್ ಮತ್ತು ಪಿಸ್ತಾ ತೊಗೊಂಡಿದ್ನಲ್ವ, ಅದನ್ನೆಲ್ಲ ಸ್ವಲ್ಪ ಲೈಟಾಗಿ ಕುಟ್ಕೊಂಡಿದ್ದೆ ನಾನು. ಕಟ್ ಮಾಡಿದ್ರೂ ಹಾಕ್ಬೋದು, ಕುಟ್ಟಿನಾದರೂ ಹಾಕ್ಬೋದು, ಪೌಡರ್ ಮಾಡಿ ಹಾಕ್ಬೋದು. ಅದಾದಮೇಲೆ ಅದನ್ನು ನೀವು ಒಂದು 15 to 20 minutes ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬ್ರೆಡ್ ಹಾಕಿದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ. ಟೇಸ್ಟ್ ಮಾಡೋಣ ಬನ್ನಿ, ಫ್ರಿಜ್ಜಿಗೆ ಇಟ್ಟಾಗಿದೆ. ಸೊ 10 ಮಿನಿಟ್ಸ್ ಹಾಗೆ, 10 ಮಿನಿಟ್ಸ್ ಏನೋ 20 ಮಿನಿಟ್ಸೇ ಇಟ್ಟಿದೆ ಫ್ರಿಜ್ಜಲ್ಲಿ. ಸೊ ಹೇಗಿದೆ ನೋಡೋಣ. ಯಮ್ಮಿ. ಆ ಮ್ಯಾಂಗೋ ಇದು ಕ್ರೀಮು ಬ್ರೆಡ್ ಇದಾಗಿರೋದು ತುಂಬ ಚೆನ್ನಾಗಿ ಬರ್ತಿದೆ. ಸ್ವಲ್ಪ ಜಾಸ್ತಿ ಥಂಡಿ ಆಯಿತು. ಪರ್ಫೆಕ್ಟ್. ಸೀನು ಇಲ್ಲ ಈ ಕಡೆ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಒಂದು ಸ್ಪೂನ್.
ಆದ್ಮೇಲೆ ಮುಗ್ದೋಯ್ತು. ನೀನು ಏನಾರ ಮಾಡ್ಕೊ ತಿಂತೀನಿ, ನಾನು ತಿನ್ನೋಕ್ಕಾಗುತ್ತೆ.
ಹಾಂ, ನಿಜ ತಿನ್ನೋದು ಚೆನ್ನಾಗಿದೆ. ನಮ್ಮ ಮನೇಲಿ ಇದೇ ಬೇಜಾರು. ನಮ್ಮ ಮನೆಯವ್ರಿದ್ರೆ ಏನು ಮಾಡಿದ್ರು ತಿಂತಾರೆ ಆಯಿತಾ, ಇವನೇನು ತಿನ್ನಲ್ಲ, ನಾನು ಒಬ್ಬಳೇ ತಿನ್ಬೇಕು. ಈಗ ಇದ್ದಷ್ಟೆಲ್ಲ ನಾನೇ ತಿನ್ಬೇಕು, ಈಗ ತಿನ್ನೋಕ್ಕಾಗಲ್ಲ. ಬೆಳಗ್ಗೆ ಇಟ್ಕೊಂಡು ತಿಂತೀನಿ. ಸ್ವಲ್ಪ ಕೋಲ್ಡ್ ಜಾಸ್ತಿ ಆಯಿತು, ಅಲ್ಲಿ ಡೆಲಿಷಿಯಸ್ ಆಗಿದೆ ಹೇಳ್ಬೇಕಂದ್ರೆ. ಇನ್ನೊಂದು ಆರೆಂಜ್ ಮ್ಯಾಂಗೋ ಬರುತ್ತಲ್ವ, ಸೊ ಅದನ್ನು ತೊಗೊಂಬಂದು ಟ್ರೈ ಮಾಡಿದ್ರೆ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಬ್ರೆಡ್ ಅಂತೂ ಎಲ್ಲ ಮೆಲ್ಟ್ ಆಗಿಬಿಟ್ಟಿದೆ. ಒಂದ್ಸರಿ ಟ್ರೈ ಮಾಡಿ. ಯಾವುದೇ ಸೀಸನಲ್ಲೆಲ್ಲ ಏನೇನು ಬರುತ್ತೆ ಆ ಫ್ರೂಟಿಂದ ಏನಾದರೂ ಮಾಡಿ ತಿಂತಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಜವಾಗ್ಲೂ ತಿಂದು ನೋಡಿ, ಮಾಡಿ ನೋಡಿ, ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿದೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಿರ್ತೀರ. ಇದೇ ಥರ ಮ್ಯಾಂಗೋ ರೆಸಿಪಿನ ಮಾಡ್ತಿರ್ತೀನಿ. ಸೊ ಮಿಸ್ ಮಾಡಿದೆ ನೋಡಿ, ಒಂದೊಂದು ರೆಸಿಪಿನ ಶೇರ್ ಮಾಡ್ತಾಯಿರ್ತೀನಿ. ದಿನ ಅಲ್ಲ, ಯಾವಾಗಾದರೂ ಒಂದೊಂದು ಸರಿ ಮ್ಯಾಂಗೋ ಮುಗಿಯೋ ಅಷ್ಟರೊಳಗೆ ಒಂದು 3-4 ರೆಸಿಪಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ಕಾಮೆಂಟ್ ಮಾಡಿ. ನಾನು ಎಲ್ಲ ಮಾಡೋಷ್ಟ್ರೊಳಗೆ ಅವಳಿಗೂ ಕೂಡ ಮಲಗಿ ಎದ್ಲು, ಮತ್ತೆ ಅದೇ ಪೊಸಿಷನಲ್ಲಿ ಕೂತಿರ್ತಾಳೆ. ಸೊ ಮಲಗಿ ಎದ್ದಿದ ತಕ್ಷಣ ಫೋನ್ ಮಾಡಿದ್ರು ನನ್ನ ತಂಗಿಯವರು, ಇವತ್ತು ಪೂರಿ ಮತ್ತು ರಸಾಯನ ಮಾಡ್ತೀವಿ ಬನ್ನಿ ಮನೆಗೆ ಅಂತೇಳಿ. ಸೊ ಸರಿ, ಲಾಸ್ಟ್ ಇಯರೆಲ್ಲ ಹೋಗ್ತಾಯಿದ್ದು ಅಂದರೆ ಮಾವಿನ ಹಣ್ಣು ಸೀಸನಲ್ಲಿ ಯಾವಾಗಲೂ ಹೋಗ್ತೀವಿ, ಮಾಡಿದಾಗ ಎಲ್ಲ ಕರೀತಾರೆ. ಸೊ ಇಲ್ಲೇ ಹತ್ರ ಇರೋದ್ರಿಂದ ಹೋಗ್ತೀವಿ ಬರ್ತೀವಿ, ಆ ಥರ ಮಾಡ್ತೀವಿ. ನೀರು ದೋಸೆ, ಪೂರಿ ಅದೆಲ್ಲ ಮಾಡ್ತಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ರೇವಂತು ಕೂಡ ಬಂದಿರಲಿಲ್ಲ, ಅವನದು ಟ್ಯೂಷನ್ ಎಲ್ಲ ಮುಗಿಬೇಕಲ್ವ, ಟ್ಯೂಷನ್ ಇವಾಗ ಕಾಲೇಜು ಟ್ಯೂಷನ್ನು ಎಲ್ಲ ಟ್ಯೂಷನ್ಗೆ ಹೋಗಿದ್ದ. ಸರಿ ಅಂತ ಹೇಳ್ಬಿಟ್ಟು ಬಂದಮೇಲೆ ಹೋಗ್ತಾಯಿದ್ದೀವಿ. 8:30 ಆಗಿತ್ತು ಅಂತ ಹೇಳ್ಬೋದು, 8 ಗಂಟೆ. ಸೊ ಹೋಗ್ತಾಯಿದ್ದೀವಿ.
ಹೋಗೋ ಟೈಮಲ್ಲಿ ಸ್ವಲ್ಪ ಮಳೆ ಬರೋ ಹಾಗಾಗಿತ್ತು, ಭಯ ಆಗೋಯ್ತು, ಎಲ್ಲಿ ಮಳೇಲಿ ಸಿಕ್ಕಾಕೊಂಡ್ಬಿಡ್ತೀವೋ ಮತ್ತು ಟ್ರಾಫಿಕ್ ಆಗಿಬಿಡುತ್ತೋ ಅಂತೇಳಿ. ಸೊ ಹೋಗಿದ ತಕ್ಷಣ ಇವಳನ್ನ ಇಟ್ಕೊಂಡು ಅವಳು ಪೂರಿ ನನಗೆ ಬಿಟ್ಟು ಹೋಗ್ಬಿಟ್ಟಿದ್ಲು. ಸರಿ ಅಂತೇಳ್ಬಿಟ್ಟು ನಾನು ಕುಕ್ ಮಾಡ್ತೀನಿ ಹೋಗು ಮಾತ್ರ. ಸೊ ಅವ್ರಿಗೇನು ಗೊತ್ತಾ, ಹೋಗ್ತೀವಿ ಅಂತ ವೆಯ್ಟಲ್ಲಿ ವೆಯ್ಟ್ ಮಾಡ್ತಿದ್ರಂತೆ. ಸೊ ನಾವು ಬರ್ತೀವಿ ಬರ್ತೀವಿ ಅನ್ನೋ ಇದರಲ್ಲಿ ಅವ್ರು ಮಾಡ್ಕೊಂಡು ತಿನ್ಬಿಡೋಣ, ಬಂದಮೇಲೆ ಮಾಡ್ಕೊಡೋಕ್ಕಾಗತ್ತೆ, ಬರ್ತಾರೋ ಇಲ್ವೋ ಅದು ಡೌಟು ಅಂತೇಳಿ. ಮಳೆ ಬೇರೆ ಬರೋಂಗಾಗಿತ್ತಲ್ಲ, ಸರಿ ಅವಳನ್ನ ಎತ್ಕೊಂಡು ಓಡೋದ್ಲು. ಪೂರಿ ಹಾಗೆ ಇತ್ತು, ಎತ್ಕೊಂಡು ನಾನು ಎತ್ತಾಕ್ತಾಯಿದ್ದೀನಿ, ಮತ್ತೆ ಬಂದ್ಲು.
ಇನ್ನ ಇವತ್ತು ಅದೇ ಕೆಲಸ.
ಹೊಟ್ಟೆ ಸಿಕ್ಕಂಡು ತಲೆ ಕಿತ್ತೋಯ್ದೆ, ತಲೆನೋವಾಗಿ.
ಪೂರಿ ಅಪ್ಪಂಗ್ ಬೇಕಂತ
ಕೊಡೋಗೆ ಕಲ್ಸಿದ್ರೆ ಆಯಿತು.
ಕೊಡ್ತೀನಿ, ಕಲಿಸ್ತೀನಿ. ಎಷ್ಟೊತ್ತು ನಿಮ್ಮಿಬ್ರದಾದ್ರೂ ನಿಧಾನ ಬೇಕಾದ್ರೆ ಕಲ್ಸಿದ್ರಾಯ್ತು. ಇವಾಗ ಇವ್ರಿಗೇನು ಇಬ್ರಿಗೇನು ಅರ್ಜೆಂಟ್ ಇಲ್ಲ.
ಈ ನನ್ನ ಮಗಳಿಗೆ ಏನು ಗೊತ್ತಾ, ಕೋಕೋ ಮೆಲನ್ ಇಲ್ಲಿಗೆ ಬಂದಿದ ತಕ್ಷಣ ಕೋಕೋ ಮೆಲನ್ ಹಾಕ್ಬಿಟ್ಟು ದೊಡ್ಡ ದೊಡ್ಡದಾಗಿ ಕಾಣುತ್ತಲ್ವ, ಸೊ ನೋಡ್ತಾ ಕೂತ್ಕೊಳ್ತಾಳೆ. ಪೂರಿ ಮತ್ತು ರಸಾಯನ ಕೂಡ ರೆಡಿ ಆಗಿತ್ತು. ಸೊ ಅವ್ರದ್ದೊಂದು ಇಬ್ಬರು ಜನದಾದಮೇಲೆ ನನಗೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಸೊ ಹಾಕ್ಕೊಂಡು ಕೂತಿದ್ದೀವಿ. ಇವನು ನೋಡಿ ಮಕ್ಕಳು, ಇವಳಂದರೆ ಎಷ್ಟಿಷ್ಟ ಎಲ್ಲರಿಗೂ. ಅವನು ಆಟಾಡ್ಸ್ತಾ ಕೂತಿದ್ದಾನೆ, ಅವ್ನು ಹೇಳೋದು ಅವ್ನು ಆಡ್ಸೋರ್ಗು ನಾನು ಎತ್ಕೊಳ್ಳಿ, ನಾನು ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಟೈಮಲ್ಲಿ ಆಟ ಆಡಿಸ್ಬೇಕು ಅವ್ರಿಗೆ. ಸೊ ಇವರಿಬ್ಬರು, ಅವನು ತಿಂತಾ ಇದ್ದಾನೆ ಊಟನ, ಇವನು ಈ ಕಡೆ ಮೊಬೈಲಲ್ಲೇನೋ ಮಾಡ್ತಿದ್ದಾನೆ, ನಾನು ಕೂಡ ಜೊತೇಲಿ ಕೂತ್ಕೊಂಡು ಊಟ ಮಾಡ್ತಿದ್ದೀನಿ. ಅವ್ನು ಆಟ ಆಡಿಸ್ತಿದ್ದಾನೆ, ಕೋಕೋ ಮೆಲನ್ ಸಾಂಗ್ ಎಲ್ಲ ಹಾಕ್ಕೊಂಡು ಆಟ ಆಡ್ತಿದ್ದಾಳೆ ಅವಳು.
ಬಹಳ ಕನ್ಸರಿ ಮಾಡ್ತಾಳೆ ಮತ್ತೆ ಅವಳೇ ಚುಟ್ಬಿಟ್ಟು ಅವಳೇ ಜೋರ್ ನೋಡಿ ಹೆಂಗಾಯ್ತು. ಪಚ್ಚು ಇದೆ ಹಂಗೆ ಉಗ್ರು ಇಷ್ಟು ಉದ್ದ ಬಂದವೆ.
ಏಯ್ ಉಗ್ರೇ ಇಲ್ಲ, ಕಟ್ ಮಾಡಿ ಕಟ್ ಮಾಡಿ ಕೂರಿಸ್ತೀನಿ ಅಂದರೆ ಅವಳು ಹಂಗೆ ಮಾಡೋದು ಸೈಡಲ್ಲಿ ಇದ್ದವರಲ್ಲಿ.
ಅದೇ ನೋಡಿಲಿ ಮುದ್ದು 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 ಜಾಸ್ತಿ ಆಯ್ತು, ಎಲ್ಲರೂ ಒಬ್ಳೆ ಅಂತ ಮುದ್ದು ಮಾಡಿ ಮುದ್ದು ಮಾಡಿ, ಹೌದಲ್ವಾ?
ಆ ಡ್ರೆಸ್ಸಲ್ಲಿ ಹೆಂಗೆ ಕಾಣ್ತಿದ್ದ ಗೊತ್ತಾ? ಎಂಥದು
ಮತ್ತೆ ನೋಡ್ಬಿಟ್ಟು ಕ್ಯೂಟ್ ಚೂಟ್ಬಿಟ್ಟು ಮತ್ತೆ ಅವಳೇ ಹೇಳ್ತಾಳೆ.
ಶಕ್ತಿಮಾನ ಯಾರೋ ಸೂಪರ್ ಮ್ಯಾನ, ಚಡ್ಡಿ ಒಳಗೆ ಪ್ಯಾಂಟ್, ಚಡ್ಡಿ ಮೇಲೆ ಪ್ಯಾಂಟ್, ಪ್ಯಾಂಟ್ ಮೇಲೆ ಚಡ್ಡಿ ಹಾಕೊಳ್ಳೋದು.
ನೋಡಿ ಹಬ್ಬ ಆಗಿದೆ ಇಲ್ಲಿ ನೋಡು, ಇಲ್ಲಿ ನೋಡೆ, ಇಲ್ಲಿ ನೋಡಿ, ಇಲ್ಲಿ ಹಬ್ಬ ಆಗಿದೆ ನೋಡಿ. ಯಾರು ಹಬ್ಬ ಮಾಡಿದ್ದಿಲ್ಲಿ? ಯಾರು ಮಾಡಿದ್ದು? ಆ ಏನೋ ಓಹೋ, ಪೆಟ್ ಕೊಡ್ತಾ ಬರ್ಬೇಕು ಎರಡೆರಡಿನ್ನ. ಕೈ ಚುತ್ತ
ಸಾಯಂಕಾಲ ಆಯಿತು, ಎಲ್ಲ ಹೊಂಟ್ರು ಮೈ ಕೆಳಕ್ಕೆ. ರಾತ್ರಿ ಆಯಿತು, ನಿನ್ನ ಕಣ್ಣಿಗೆ ನಿದ್ದೆ ಬತ್ತಲ್ವಾ?
ಕಿತ್ಕೊ ಬತ್ತಾವೆ ಕಣ್ ಕಿತ್ಕೊ. ಅಲ್ಲಿ ನಿಮ್ಮ
ಅಮ್ಮ ಅಮ್ಮ ಅವ್ವ ಅಪ್ಪ
ಕಾವ್ಯ ಕಾವ್ಯ
ಅವ್ವ ಅಮ್ಮ ಇಲ್ಲಿ ಅಮ್ಮ. ನೂರು ಕಾಲ ಕೂಡಿ ಬಾಳುವ ಜೋಡಿ ನಮ್ಮದು. ಬಾಯಿಗೆ ಹಾಕೊಂಡಳ್ಕನೆ ಎಲ್ಲರೂ
ನಮ್ದೇ ಏನು ಉರಿತೈತೆ ಅಂತ ಉರಿ ಉದ್ದಕ್ಕೆ ಗೀರ್ದಂಗ ಆಗೈತೆ.
ಚೊರ್ರಿ ಚೂಡ್ತಾಳೆ ಹಂಗೆ. ಈ ಕಡೆ ಇದು ಮಾಡ್ತಿರ್ತಾಳೆ ಒಂದು ಕಡೆ, ಒಂದು ಕಡೆ ಚೂಟ್ ಕುರ್ಸೋದು.
ಏಯ್ ಮಿಯಾವ್.
ಏ ಅಮ್ಮ ಬಾಯಿಗೆ ಹಾಕ್ಬೇಡ, ಹೊಡಿತೀನಿ. ಬಾ ಪಾಚುಲನ ಬಾ, ಜುಜ್ಜಿ ಮಾಡೋಣ ಬಾ.
ಮಲ್ಕೋಗು.
ಬಾಲಾ. ತಲೆ ಕೂದಲು ಬೆಳೆದು ಇನ್ನೇಟುದ್ದ ನಿಂತ್ಕತ್ತ ಕಣೆ ಗೊತ್ತಿಲ್ಲ, ಹಿಂದ್ಗಡೆ ಮಾತ್ರ ಇಲ್ಲ.
ಬೋಳಿ ಬೋಳಿ
ಚಿನ್ನಿ, ಫ್ಯಾನ್ ಸೌಂಡ್ ಕೂಡ ಇದೆ, ದಯವಿಟ್ಟು ಕ್ಷಮೆ ಇರಲಿ. TV off ಮಾಡಿಸ್ಬಿಡ್ತೀನಿ, ಫ್ಯಾನಿಂದ ಮರ್ತೋಗ್ಬಿಡುತ್ತೆ ಅವ್ರ ಮೇಲೆ. ಫ್ಯಾನ್ ಇಲ್ಲ ಅಂದರೆ ಇರೋದೇ ಇಲ್ಲ ಯಾರನ್ನು. ಸೊ ಎಲ್ಲ ರೆಡಿ ಆಗಿದ್ವಿ ಮಲ್ಗೋಕೆ ಅಂತೇಳಿ ಊಟ ಎಲ್ಲ ಮುಗಿಸಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗ್ಸ್ತಾರಿ, ಖುಷಿಯಾಗಿರಿ. Love you all, bye, take care.